ನಮಸ್ಕಾರ. DEVAREGATHI ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೆ ನಾವು ಡಿಸೆಂಬರ್ ತಿಂಗಳಿನ ಮಾಸ ಭವಿಷ್ಯವನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ, ಯಾವ್ಯಾವ ಗ್ರಹಗಳ ಒಂದು ಸಂಚಾರದಿಂದ ದ್ವಾದಶ ರಾಶಿಗಳ ಮೇಲೆ ಯಾವ್ಯಾವ ರೀತಿಯಾಗಿರುವಂತಹ ಪರಿಣಾಮವನ್ನು ಕೊಡುತ್ತೆ ಅನ್ನುವಂತಹ ಒಂದು ಚಿಂತನೆಯನ್ನು ಮಾಡ್ತಾ, ಮೀನರಾಶಿಯವರಿಗೆ ನಾವು ನೋಡಿದ್ರೆ 5ರಲ್ಲಿ ಇದ್ದಂತಹ ಗುರುವಿನ ಸಂಚಾರ 4ರಲ್ಲಿ ಆಗುವಂಥದ್ದು. ಹಾಗಾಗಿ ಇಷ್ಟು ದಿವಸ ಎಲ್ಲೋ ಬಲ ಇತ್ತು, ಮೀನರಾಶಿ ಮೇಲೆ ಜನ್ಮದ ಮೇಲೆ ಗುರುವಿನ ದೃಷ್ಟಿ ಇತ್ತು, ಇದ್ದಂತಹ ಸಮಸ್ಯೆಗಳೆಲ್ಲೋ ಹೋಗತ್ತೆ ಅನ್ನುವಂಥ ರೀತಿ. ದೊಡ್ಡದಾಗಿ ಡ್ಯಾಮ್ ಇದೆ, ಆ ಡ್ಯಾಮಿಗೆ ತುಂಬ ನೀರು ತುಂಬಿತ್ತು. ಎಲ್ಲೋ 2 ತಿಂಗಳು ತಕ್ಷಣಕ್ಕೆ ಗೇಟ್ ಓಪನ್ ಮಾಡಿದ್ರೆ ಹೇಗೆ ನೀರು ಹರಿಯುತ್ತೆ, ಹಾಗೆ ನಿಮಗಿದ್ದಂಥ ಸಮಸ್ಯೆಗಳೆಲ್ಲ ಹೋಗುವಂತಹ ರೀತಿ ಒಂದು 2 ತಿಂಗಳು ನಡ್ಕೊಂಡು ಬಂದಿದೆ. ಆದರೆ ಈಗ ಮತ್ತೆ ಗುರು 4ರಲ್ಲಿ ಬರ್ತಾನೆ, ಮತ್ತು ನಿಮ್ಮ ಕರ್ಮಸ್ಥಾನದಲ್ಲಿ ಪಾಪಗ್ರಹರ ಯೋಗ, ಅದರಲ್ಲೂ ಕೂಡ ಷಷ್ಠಾಧಿಪತಿಯಾಗಿರುವಂತಹ ಮತ್ತು ದ್ವಿತೀಯಾಧಿಪತಿಯ ಯೋಗ ಕರ್ಮಸ್ಥಾನದಲ್ಲಿ ಬರುತ್ತೆ. ಹೊಸದಾಗಿರುವಂತಹ ಕೆಲಸದ ವಿಚಾರದಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದರೆ ತುಂಬ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ, ಇಲ್ಲ ಅಂತಂದರೆ ಸಮಸ್ಯೆಗಳು ಉಂಟಾಗತ್ತೆ. ಭೂಮಿ ವಿಚಾರದಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಮನೆ ವಿಚಾರದಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಗಾಡಿ ವಿಚಾರದಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಅಥವಾ ನಿಮಗೆ ಕುಟುಂಬದಲ್ಲೇ ಮಾನಸಿಕವಾಗಿ ಸೌಖ್ಯವನ್ನು ಕೊಡುವಂಥ ರೀತಿಯಲ್ಲಿ ಇನ್ವೆಸ್ಟ್ ಮಾಡ್ತೀರಾ, 4ನೇ ಸ್ಥಾನದಲ್ಲಿ ಗುರು ಇದ್ದಾನೆ, ಅದೆಲ್ಲವನ್ನ ಅನುಕೂಲ ಮಾಡಿಕೊಡ್ತಾನೆ. ಆದರೆ ಈ ಕೆಲಸದ ವಿಚಾರದಲ್ಲಿ, ಬಿಸ್ನೆಸ್ಸಿನ ವಿಚಾರದಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಾದರೆ ಸ್ವಲ್ಪ ಯೋಚನೆಯನ್ನು ಮಾಡಿ. ಇಲ್ಲ ಅಂತಂದರೆ ತೊಂದರೆಗೆ ಒಳಗಾಗುವಂತಹ ಒಂದು ಸಾಧ್ಯತೆ ಅನ್ನುವಂಥದ್ದು, ಕೆಲಸದಲ್ಲಿ ಸ್ವಲ್ಪ ಮಾನಸಿಕವಾಗಿರುವಂತಹ ಕ್ಲೇಶಗಳು ಉಂಟಾಗುವಂತಹ ರೀತಿಯಲ್ಲಿ, ಅದರಲ್ಲೂ ಕೂಡ ಪರಸ್ಪರ ಶತ್ರುತ್ವ ಇರುವಂತಹ ಗ್ರಹಗಳಾಗಿರುವಂತಹ ಸಪ್ತಮಾಧಿಪತಿಯಾಗಿ ನವಮಾಧಿಪತಿಯಾಗಿರುವಂತಹ ಬುಧ ಮತ್ತು ಕುಜ ಮತ್ತು ರವಿ, ಈ 3 ಗ್ರಹಗಳ ಯೋಗ ಕೆಲಸದಲ್ಲಿ ಬರೋದ್ರಿಂದ ಬಿಸ್ನೆಸ್ ಮಾಡುವಂತಹ ಹೊಸ ಯೋಚನೆ ಅನ್ನುವಂಥದ್ದು ಬರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ, ಅಥವಾ ಇರುವಂತಹ ಕೆಲಸವನ್ನು ಬಿಟ್ಟು ಬೇರೆ ಏನೋ ಮಾಡೋಣ ಅನ್ನುವಂತಹ ಒಂದು ಬುದ್ಧಿಯನ್ನು ಪ್ರಚೋದನೆ ಮಾಡುತ್ತೆ. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ನಿರ್ಧಾರ ತಗೊಳ್ಳುವಂಥದ್ದು ಒಳಿತು. ಇಲ್ಲ ಅಂತಂದರೆ ಅದು ಕೂಡ ನಿಮಗೆ ವ್ಯಯವಾಗತ್ತೆ. ಯಾಕೆಂದರೆ ವ್ಯಯಸ್ಥಾನದಲ್ಲಿ ರಾಹು ಇರೋದ್ರಿಂದ ಏನೋ ಮಾಡಿಸ್ಬೇಕು ಅಂತ ಕರ್ಕೊಂಡು ಹೋಗಿ ಇರುವಂತಹ ದುಡ್ಡನ್ನು ಕಳೆದು ಆಮೇಲೆ ನಿಮ್ಮನ್ನು ಮತ್ತೆ ಯಥಾಸ್ಥಾನಕ್ಕೆ ಹಾಕುವಂತಹ ಒಂದು ಯೋಗ ಅನ್ನುವಂಥದ್ದು ನಿಮಗೆ ಈ ತಿಂಗಳಿನಲ್ಲಿ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಮೀನರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಮೀನರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಬರುವಂತಹ ಪಾಪಗ್ರಹಗಳ ಯೋಗದಿಂದ ಕೆಲಸವನ್ನು ಬದಲಾವಣೆ ಮಾಡಬೇಕು ಅಂತ ಯೋಚನೆ ಇದ್ದರೆ ಸ್ವಲ್ಪ ಮುಂದೂಡುವಂಥದ್ದು ಒಳ್ಳೆಯದಾಗ್ತದೆ. ಇಲ್ಲ ಅಂತಂದರೆ ಮತ್ತೆ ಹಿಂದಕ್ಕೆ ಬರಲಿಕ್ಕಾಗಲ್ಲ, ಮುಂದೆ ಹೋಗ್ಲಿಕ್ಕಾಗಲ್ಲ ಅನ್ನುವಂತಹ ಒಂದು ತ್ರಿಶಂಕು ಸ್ಥಿತಿಗೆ ಬರುವಂತಹ ಸಾಧ್ಯತೆ ಮೀನರಾಶಿಯವರಿಗೆ ಕಾಣಸಿಗುತ್ತೆ.